ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಜನರಲ್ ನಾಲೆಡ್ಜ್ ಅಂತ ಅಂದರೆ ತಪ್ಪಾಗೋದಿಲ್ಲ. ನಾಸಾ ಕಡೆಯಿಂದ ಒಂದು 5 ಮಂದಿ ಗಗನಯಾತ್ರೆಗೆ ಹೋಗಿದ್ರು. ಸೊ ಅಲ್ಲಿಂದ ಇವತ್ತು ಅಂದರೆ 9 ತಿಂಗಳ ಹಿಂದೆ ಹೋದವರು ಇವತ್ತು ಬರ್ತಾ ಇದ್ದಾರೆ. ಸೊ ಅವರ ಲುಕ್, ಫಸ್ಟ್ ಲುಕ್ ಹೇಗಿದೆ, 9 ತಿಂಗಳು ಅಲ್ಲಿ ಹೇಗಿದ್ದರು, ಅಲ್ಲಿ ಜೀವಿಸಿ ಇಲ್ಲಿ ಬಂದಿದ್ದಾರೆ ಅಂತ ನೋಡೋ ಹಾಗಿದ್ರೆ ನಿಜವಾಗ್ಲೂ ನಮ್ಮ ಭಾರತದ ಹೆಮ್ಮೆ ಅಂತ ಅಂದರೆ ತಪ್ಪಾಗೋದಿಲ್ಲ. ಸೊ ಇವರುಗಳು ಯಾರು ಈಗ ಹೋಗಿರೋರ ಮೇಲೂ ಅಷ್ಟೇ ತುಂಬ ಅಭಿಮಾನ. ಈ ಭಾರತದಲ್ಲಿ ಜನಿಸಿ ಅವರು ಅಲ್ಲಿ ಹೋಗಿ ಬಂದಿರೋದು ನಮಗೆ ಒಂಥರ ಹೆಮ್ಮೆ ಅನ್ನೋ. ಬಾಹ್ಯಾಕಾಶಕ್ಕೆ ತುಂಬ ಜನ ಹೋದರು, ಆದರೆ ಕೆಲವೊಂದೊಂದು ಸಕ್ಸಸ್ ಆಗ್ತಿತ್ತು, ಕೆಲವೊಂದೊಂದು ಫೇಲ್ಯೂರ್ ಆಗ್ತಿತ್ತು. ಸೊ ಅಲ್ಲಿ ಹೋಗಿ ಬಂದಿದ್ದಾರೆ, ಸೊ ಸಕ್ಸಸ್ಫುಲಿ ಬಂದಿದ್ದಾರೆ ಅಂತ ಅಂದರೆ ತಪ್ಪಾಗಲ್ಲ. ಸೊ ನಮ್ಮ ಒಂದು ಟೆಕ್ನಾಲಜಿ ಇನ್ನೂ ತುಂಬ ತುಂಬ ದೊಡ್ಡದಾಗಿ ಬೆಳೀಲಿ, ತುಂಬ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅನ್ನೋದು ನಮ್ಮ ಆಸೆ. ನಿಮ್ಮೆಲ್ಲರ ಆಶಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಹಾಗೆ ನಾಸಾ ಕಡೆಯಿಂದ ಹೋಗಿರುವಂತಹ Sunita Williams ಆ್ಯಂಡ್ ಟೀಮ್ ಅವರು ಏನು ಹೋಗಿದ್ದಾರೆ, ಸೊ ಅವ್ರಿಗೆಲ್ಲರಿಗೂ ಕೂಡ ಕಂಗ್ರ್ಯಾಚುಲೇಷನ್ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.